ನಮ್ಮ ಉತ್ತರ ಕರ್ನಾಟಕದ ಪದ ಹೆಂಗದಾವು, ಪ್ರೀತಿ ಮಾಡೋ ಟೈಮ್ನ್ಯಾಗ ನೀನ ಗಂಡ ಅಂದಿ, ಬ್ಯಾರೆದವನ ಬೆನ್ನ ಹತ್ತಿ ಬ್ಯಾರೆದವನ ಬೆನ್ನ ಹಿಡ್ದ ನನ್ನ
ಬೆನ್ನ ಹಿಡ್ದ ನನ್ನ ಉಂಡ ಹೋದ.
ಪ್ರೀತಿ ಮಾಡೋ ಟೈಮಿನಾಗ ನೀನ ಗಂಡ ಅಂದಿ, ಬ್ಯಾರೆದವನ ಬೆನ್ನ ಹಿಡ್ದ ನನ್ನ ಉಂಡವಾದಿ.
ಅಂತಿರು ಪೆದ್ದ ನಿಂತಿರು, ನೀನು ನೀನಾಗಿರು. ಗುರಿಯಡಿಗೆ ಹೆಜ್ಜೆ ಹಾಕುತ್ತಿರುವ ನಿನ್ನ ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಾಗುವಂತಿರು. ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ದಿನ ಒಬ್ಬ ಗ್ರಾಮೀಣ ಪ್ರತಿಭೆ, ಅದು ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರತಿಭೆ, ಸುಗಮ ಸಂಗೀತಕ್ಕೂ ಸೈ, ಜನಪದ ಗಾಯನಕ್ಕೂ
ಓ ಮಂಗಲ್ ಭವನ್ ಅಮಂಗಲ್ ಹಾರಿ, ಮೃದಹು ಸುದಶರಥ ಅಜಿರ್ ಬಿಹಾರಿ, ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್, ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್.
ಈ ಒಂದು ಪ್ರತಿಭೆಯನ್ನ ನಾನು ನನ್ನ ಬದುಕಿನ ಭಂಡಾರ ಚಾನಲದ ಮೂಲಕ ಪರಿಚಯ ಮಾಡಿಕೊಡ್ತಾ ಇದ್ದೇನೆ.
ನಾನು ನಿನ್ಗಾಗಿ ಬಾನಿಂದ ಚಂದಿರ ತರುವೆ, ನಿನ್ನ ಖುಷಿಗಾಗಿ ಹೂಗಳಂತೆ ತಾರೆಯ ಸುರಿವೆ, ಮಳೆ ಹನಿಗಳಿಗೆ ಕಾವಲಾಗಿರುವೆ, ನಿನ್ನ ಪ್ರತಿಗಳಿಗೆ ಜೋಪಾನ ಮಾಡು.
ಉತ್ತರ ಕರ್ನಾಟಕ ಭಾಗದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಳಬಟ್ಟಿ ಒಂದು ಪುಟ್ಟ ಗ್ರಾಮದ ಬಾಲಕ ಇವತ್ತು ನಮ್ಮ ಜೊತೆ ಅದಾರ. manju pujari ಅವರಿಗೆ ನಮ್ಮ ಬದುಕಿನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್.
ಪ್ರೀತಿ ಮಾಡೋ ಟೈಮಿನಾಗ ನೀನ ಗಂಡ ಅಂದಿ, ಬ್ಯಾರೆದವನ ಬೆನ್ನ ಹಿಡ್ದ ನನ್ನ ಉಂಡವಾದಿ.
ಈ ಚಾನಲ್ ಅನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರಿಗೆ ನಾನು ನಿಮ್ಮ ಪ್ರೀತಿಯ ಗಾಯಕ manju pujari ಮಾಡುವ ನಮಸ್ಕಾರಗಳು.
ಗದ್ದಿ ಹೊಲ್ದಾಗ ಮುದ್ದ ಮಾಡಿ ನನ್ನ ರಾಜ ಅಂದಿ, ರಾಣಿ ಹಂಗ ಮೋಜ ಮಾಡಿ ಎದಿಯ ಗಾಜ ಹೊಡದಿ, ಮಾರಿ ತುಂಬ ಮೇಕಪ್ ಹಾಕಿ ಏನ ನೋಡತಿ, ಮಾರಿ ತುಂಬ ಮೇಕಪ್ ಹಾಕಿ ಏನ ನೋಡತಿ, ನಾಯಿಗರ ನಿಯತೈತಿ ನಿನಗ ಎಲ್ಲೈತಿ, ಬಲಗೈಯಾಗ ಬಳಿಯ ತೊಟ್ಟ ಮೋಡಿ ಮಾಡಿ.
ಮಂಜು ಅವರೇ, ಈಗ ನಿಮ್ಮ ಹಾಡಂತರೂ ಸಾಕಷ್ಟು ಸಿಕ್ಕಾಪಟ್ಟೆ ವೈರಲ್ ಆಗ್ಯಾವ. ಯಾಕಂದ್ರೆ ಉತ್ತರ ಕರ್ನಾಟಕದಾಗ ಜನಪದ ಹಾಡ ಪ್ರತಿಯೊಂದು ಗ್ರಾಮದಾಗ ಈ ಟ್ರ್ಯಾಕ್ಟರ್ ಒಳಗ ಸಾಕಷ್ಟು ಉತ್ತರ ಕರ್ನಾಟಕದಾಗ ಈ ಒಂದು ಜನಪದ ಹಾಡುಗಳು ನಾವು ಸಾಕಷ್ಟು ಕೇಳಿವಿ.
ಹೌದು
ಅದ್ರಾಗೂ ನೀವು ಇಂಥ ಒಂದ್ ಸಣ್ಣ ವಯಸ್ಸದಾಗ ಈ ನಿಮ್ಮ ಹಾಡ್ ಕೇಳಂತ್ರು ನಮಗ ಬಾಳ ಅಂದ್ರ ಬಾಳ ಇಷ್ಟ ಆಗೈತಿ.
ಈ ಹಾಡನ್ನ ನೀವು ಹೆಂಗ ಹಾಡಕ್ ಕಲ್ತ್ರಿ, ನಿಮ್ಗೆ ಹವ್ಯಾಸ ಹೆಂಗ್ ಬಂತು, ತಾವ್ ಏನಾರ ಸಂಗೀತ ವಿದ್ಯಾಭ್ಯಾಸ ಮಾಡ್ರಿ, ಏನ್ ಮಾಡ್ರಿ ಅನ್ನೋ ನಮ್ಮ ವೀಕ್ಷಕರಿಗೆ ಹೇಳ್ರಿ ತಮ್ಮ.
ಮೊದಲೆಲ್ಲ ನಮ್ಮ ಮೊರಾರ್ಜಿ ಸ್ಕೂಲ್ ಒಳಗಿದ್ದ ನಮ್ಮ ಸರ್ ಅದು ಕಲಿಸಿದ್ರು ಸರ್ ಮ್ಯೂಸಿಕ್. ಸೊ ಸಣ್ಣಗ ಅಲ್ಲಿಂದ ಫಸ್ಟಿಗೆ ಅವೇನ್ ಸರಳಿ ಜಂಟಿ ಅಲಂಕಾರ ಆ ಥರ ಇರ್ತಾವಲ್ಲ ಸರ್, ಸೊ ಸ್ವಲ್ಪ ಸ್ವಲ್ಪ ಕಲ್ಕೋತ ಬರಾಕತ್ತಿದೆ.
ಅಂದ್ರ ಶಾಲೆ ಕಲಿ ಒಳಗ ನಿಮ್ಗ ಸಂಗೀತ ಬಗ್ಗೆ ಹಾಡ ಬಗ್ಗೆ ಆಸಕ್ತಿ ಇದ್ದಂಗ ಆಯ್ತ.
ಹಾಂ ಹಾಂ ಸ್ವಲ್ಪ ಹಾಂ ಸ್ವಲ್ಪ ಆಸಕ್ತಿ ಇತ್ತು ಸರ್.
ಹಾ,
ಆಮೇಲೆ ಏನಾಯ್ತು, ಟೆಂತ್ ಅದು ಮುಗಿದ ತಕ್ಷಣ ಹಂಗೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಹಾಡ್ತಿದ್ದೆ ಸರ್. ಹಂಗೆ ಟೆಂತ್ ಅದು ಮುಗೀತು.
ತುಸು ಗುಳ್ಳೆ ಬೀಳುವ ಆ ಕೆನ್ನೆಗೆ ಕದ್ದು ಮುತ್ತ ಕೊಡಲೇನು ನಾನು ಮೆಲ್ಲಗೆ, ನೀ ಮುಡಿದ ಜಡೆಯಲ್ಲಿ ಮಲ್ಲಿಗೆ ಬಡಸಿ ಹೋಗ್ಯಾವ ನನ್ನಯ ಬೆನ್ನಿಗೆ, ತಬ್ಬಲಿ ನಾನಿಲ್ಲಿ ತಬ್ಬಿಕೋ ನನ್ನನ್ನು ಅಂಬಾರದ ಅಂಗಳದೊಳಗ, ಆ ಚಂದಿರನ ಎದುರೊಳಗ.
ಅದು ಸೆಕೆಂಡ್ ಪಿ ಯು ಆದ ತಕ್ಷಣ ಉಡುಪಿಗೆ ಹೋಗಿದ್ದು ಸರ್. ನಾ ಬಿ ಎಸ್ ಸಿ ಮಾಡಾಕತ್ತಿದ್ದೆ, first first year B S C ಮಾಡಾಕತ್ತಿದ್ದೆ ರೀ.
ಓಕೆ.
ಅವಾಗ ಜಿ ಕನ್ನಡ ಸರಿಗಮಪದ ಒಂದು ಆಡಿಷನ್ ಬಂತು ಸರ್, ಸೀಸನ್ ಫಿಫ್ಟೀನ್.
ಸರಿಗಮಪ ಜಿ ಕನ್ನಡ ವಾಹಿನಿಯವರು ಆಡಿಷನ್ಕ ಎಲ್ಲಿ ಬಂದಿತ್ತು ಸರ್ ಅದು?
ಹಾಂ ಫೈನಲ್ ಹಾಂ ಕರೆದ್ರು ಸರ್, ಉಡುಪಿ ಉಡುಪಿ ಬಂದಿತ್ತು ಸರ್.
ಉಡುಪಿ ಒಳಗ.
ಹಾಂ ಸರ್, ಉಡುಪಿ ಒಳಗೆ ನಮ್ಮ ಅಕ್ಕಾರದು ಇರ್ತಾರೆ ಸರ್, ಅಲ್ಲೇ ಇದ್ದೆ ರೀ ನಾನು.
ತಾವು ಉಡುಪಿ ಒಳಗ ಯಾರು ಇರ್ತಾರ ಉಡುಪಿ ಒಳಗ?
ಹಾಂ ಅಲ್ಲೇ ಕಾಲೇಜ್ ಹೋಗ್ಕೋತ ಅಲ್ಲೇ ಇದ್ದೆ ರೀ.
ಹಾ,
ಸೊ ಅದು ಆಡಿಷನ್ ಬರೋಣ ಎಲ್ಲರೂ ನಮ್ಮ ಫ್ರೆಂಡ್ಸ್ ಅದು ಎಲ್ಲ ಆಡಿಷನ್ ಕೂಡ ಎಲ್ಲ ವಾಯ್ಸ್ ಅದು ಎಲ್ಲ ಚಲೋ ಐತಿ, ಅಲ್ಲೇ ಕಾಲೇಜ್ ಒಳಗೆ ನನ್ನ ಸಾಂಗ್ಸ್ ಅದು ಕೇಳ್ತಿದ್ರಲ್ಲ ಸರ್.
ಸಾಂಗ್ಸ್, ಹಾ ಹಾ, ಕಾಲೇಜದೊಳಗ ಇದ್ದಾಗ
ಹಾಂ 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 ಸರ್. ಸೊ ಕೊಡು ಅಂತ ಅಂದ ತಕ್ಷಣ ನಾ ಅಲ್ಲಿ ಹೋಗಿ ಆಡಿಷನ್ ಅದು ಕೊಟ್ಟು ಸರ್.
ಎಲ್ಲಾ ನಿಮ್ಮ ಸ್ನೇಹಿತರ ಒತ್ತಾಯದ ಮೇರೆಗೆ ಆಡಿಷನ್ ಅದಕ್ಕೆ ಭಾಗವಹಿಸಿರಿ
ಸ್ನೇಹಿತ ಹಾಂ ಕೊಟ್ ಕೊಟ್ಟೆ ಸರ್. ಬಟ್ ಅಷ್ಟು ನನಗೆ ಮ್ಯೂಸಿಕ್ ನಾಲೆಜ್ ಜಾಸ್ತಿ ಇದ್ದಿದ್ದಿಲ್ಲ ಸರ್ ಅಲ್ಲಿ ಆ ಟೈಮ್ದಾಗ ಏನೋ ಜಾಸ್ತಿ ನಾಲೆಜ್ ಇದ್ದಿಲ್ಲ.
ಆ ಟೈಮ್ದಾಗ. ಓಕೆ Okay,
So first round, second round, third round ಅಲ್ಲೆಲ್ಲ ಸೆಲೆಕ್ಷನ್ ಆದ ಸರ್.
ಸೆಲೆಕ್ಷನ್ ಆಯ್ತು.
ಸೆಲೆಕ್ಷನ್ ಆದ ತಕ್ಷಣ ಬೆಂಗಳೂರಿಗೆ ಅದು ಕರೆದಿರಿ. ಸೊ ಅಲ್ಲಿ ಸ್ವಲ್ಪ ನನಗೆ ವಯಸ್ಸೇನೋ ಟೈರ್ಡ್ ಆಗಿ ಅಥವಾ ನನಗೆ ಜಾಸ್ತಿ ಇನ್ನೂ ಇಂಪ್ರೂವ್ ಬೇಕಾಗಿ ಸರ್.
ಇನ್ನು ಇನ್ನು ಸಾಕಷ್ಟು ಕಲಿಯೋದು ಇತ್ತು.
ಹಾ ಹಾ ಹೌದು ಸರ್. ಭಾಳ ಇನ್ನೊಂದ್ ಸರ ಮ್ಯೂಸಿಕ್ ಅನ್ನೋದು ಭಾಳ ದೊಡ್ಡದ್ರಿ, ಅದು ಸಮುದ್ರ ರೀ.
ಕರೆಕ್ಟ್
ಸಮುದ್ರದಾಗ ಇನ್ನೂ ನಾವು ಒಂದ್ ಹನಿನೂ ಅಲ್ರಿ, ಅದು ಸಮುದ್ರಾಗ ಈಸ್ಬೇಕಂದ್ರೆ ಭಾಳ ಸಂಗೀತ ಅನ್ನೋದು ಭಾಳ ದೊಡ್ಡದು.
ಕರೆಕ್ಟ್, ಹೌದು.
ಸೊ ಅಲ್ಲಿ ನಾ ಇನ್ನ ಭಾಳ ಇಂಪ್ರೂವ್ ಆಗ್ಬೇಕಿತ್ತಲ್ಲ ಸರ್. ಸೊ ಅಲ್ಲಿ ಏನ್ ಮಾಡಿದ್ರು ನನಗ ಈ ತರ ರಿಕಮೆಂಡೆಡ್ ಮಾಡಿದ್ರು ಸರ್ ಅವ್ರು, ಈ ತರ ಇಲ್ಲಿ ಗದಗ ಹೋದಂದ್ರ ಸೊ ನಿಂದ ವಯಸ್ಸು ಚಲೋ ಐತಿ, ಯಾಕೆ ಹಾಳು ಮಾಡ್ಕೋತಿ, ಸೊ ಅಲ್ಲಿ ಹೋಗು, ಅಭ್ಯಾಸ ಮಾಡು, ಚಲೋ ಹೊತ್ನ್ಯಾಗ ಹಾ ಚಲೋ ರಿಯಾಜ್ ಮಾಡು, ಅಭ್ಯಾಸ ಮಾಡು.
ಹಾ ಹಾ, ಅಭ್ಯಾಸ ಮಾಡು, ನಿಮ್ಮೊಂದು ಮಾರ್ಗ ತೋರಿಸಿದ್ರು. ಓಕೆ,
ಸೊ ಒಂದ್ ಆ ಮುಂದೆ ಏನಾದ್ರು ನೀ ಫ್ಯೂಚರ್ ಒಳಗೆ ಏನ್ ರಾಕಿ ಅಂತಂದ್ರ ಸರ್ ಅವ್ರು. ಸೊ ನಾವಾಗ ಏನ್ ಮಾಡಿದ್ರೆ ಅಲ್ಲಿ B S C drop out ಮಾಡಿ sir. B S C drop out drop out ಮಾಡಿ ಸರ್, ಬಿಟ್ಟು ಬಿಟ್ಟೆ ಸರ್.
B S C ಅನ್ನ ತಾವು ಕಲಿಯೋದು ಅಷ್ಟು ಸ್ಟಾಪ್ ಮಾಡಿದ್ರಿ. ಓಕೆ,
ಬಿಟ್ಟು ಆರು ತಿಂಗಳ ನೆಕ್ಸ್ಟ್ ಆರು ತಿಂಗಳ ಇತ್ತಲ್ಲ ಸರ್.
ಹಾ ಹಾ,
ಸೊ ಅಲ್ಲೇ ಮ್ಯೂಸಿಕ್ ಒಳಗೆ ಅಲ್ಲಿ ಉಡುಪಿ ಕರೋಕೆ ಅಂತ ಒಂದು ಇದು ಐತೆ ಸರ್, ಅಲ್ಲಿ ಎಲ್ಲಿ ಉಡುಪಿ ಒಳಗೆ ಸರ್.
ಉಡುಪಿ ಒಳಗ.
ಹಾಂ ಸರ್, ಉಡುಪಿ ಕರೋಕೆ ಅವ್ರ ಜೊತೆ ನಾನು ಇದಕ್ಕೆ ಹೋಗಿದ್ದೆ ಸರ್.
ಓಕೆ,
ಎಲ್ಲಿ ಫಂಕ್ಷನ್ ಅದು ಓಕೆ ಸರ್.
ಫಂಕ್ಷನ್.
ಹ್ಮ್ ಫಂಕ್ಷನ್ ಅದು ಹೋಗಿದ್ರೆ ಅಲ್ಲಿ ಇಲ್ಲಿ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಅದು ಇದು ಇತ್ತು ಸರ್.
ಓಕೆ,
ಸೊ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅವರು, ಮದನಣ್ಣ ಅಂತ ಅದಾರೆ ಅಲ್ಲಿ. ಸೊ ಅವ್ರು ಕರ್ಕೊಂಡು ಹೋಗ್ತಿದ್ರು. ಆಮೇಲೆ ನಾನು ಇಲ್ಲಿ ಗದಗಕ್ಕೆ ಬಂದೆ ಸರ್.
ಗದಗ ಗದಗ ಅಜ್ಜರ ಮಠಕ್ಕ
ಹಾಂ ಗದಗ ಪುಟ್ಟರಾಜ ಗವಾಯಿಗಳ ಅಜ್ಜಾರ್, ಹಾ ಅಜ್ಜಾರ್ ಮಠ ಸರ್. ಅಲ್ಲಿ ಬಂದ ತಕ್ಷಣ ಅಲ್ಲಿ ಒಂದು ಕೋರ್ಸ್ ಅದ ಸರ್, ಬಿ ಮ್ಯೂಸಿಕ್ ಅಂತ, bachelor of music ಅಂತ.
B music, bachelor of music.
ಹಾ Music ಅಂತ ಸರ್.
ಹಾ ಹಾ,
ಅದು ಸೆಕೆಂಡ್ ಪಿ ಯು ಆದ್ಮೇಲೆ any any P U C sir.
Yeah any P U C ಯಾರಾದ್ರೂ ಸೆಕೆಂಡ್ ಪಿ U C ಮುಚ್ಕೊಂಡು bachelor of music.
ಹಾ ಹಾ ಬೇಕಾದ P U C bachelor of music ಮಾಡ್ಬೋದು ಸರ್.
Okay,
ಅಲ್ಲಿ ಅಜ್ಜಾರ್ ಮಠದೊಳಗ ಕೆಳಗ ಏನ್ ಇದನ್ನು ಕಾಲೇಜ್ ಐತೆ sir, bachelor of music ಅದು.
College bachelor of music ಪಾಠಶಾಲೆ, okay.
ಮ್ಯಾಗ ಪಾಠಶಾಲೆ ಐತೆ ಸರ್. ಪಾಠಶಾಲೆ ಪಾಠಶಾಲೆ ಅಂದ್ರೆ ಸಣ್ಣ ಹುಡುಗರು ಹಿಡ್ಕೊಂಡು ಎಲ್ಲಾರ್ಗು ಏಜ್ ನೈಂಟಿ ನೈನ್ ಆದ್ರೂ ಅಲ್ಲಿ ಕಲ್ಸೋಷ್ಟು ಅವ್ರಿಗೆ ಸರ್ ಇದು ಐತೆ ಸರ್. ಅಲ್ಲಿ ಅಲ್ಲಿ ಭಾಳ ಜನ ಇದು ಅದಾರ. ಸೊ ಅಲ್ಲಿನೂ ಕಲಿತಿದ್ವಿ ಸರ್, ನಾ ಇಲ್ಲಿನೂ ಕಲಿತಿದ್ವಿ. ಅಲ್ಲಿ ಮೂರ್ ವರ್ಷದ ಮೂರ್ ಇಯರ್ದು ಕೋರ್ಸ್ ಕಂಪ್ಲೀಟ್ ಆಯ್ತು sir, bachelor of music ಅದು.
Three years bachelor of music ಅನ್ನ ತಾವು ಕೋರ್ಸ್ ಅನ್ನ ಗದಗ್ ಪುಟ್ಟರಾಜ್ ಗವಾಯಿಗಳ ಒಂದ ಒಂದ ಮಠದೊಳಗ ತಾವು ಕಲ್ತಿದ್ದೀರಿ.
ಹಾ, ಕಂಪ್ಲೀಟ್ ಆಯ್ತು ಮಠದೊಳಗೆ ಸರ್. ಹಾ ಸರ್. ಮೊದ್ಲೆಲ್ಲ ನಾನು ಸುಗಮ ಸಂಗೀತ ಅದನ್ನ ಹಾಡ್ತಿದ್ದೆ ಸರ್.
ಮೊದಲ ಸಾಕಷ್ಟು ಹಾಡಿರಿ.
ಹಾ, ಮೊದ್ಲು ಆ ಕಡೆ, ಹಾ, ಆ ಕಡೆ ಆ ಕಡೆ ಆ, ಬರೇ ಫಿಲ್ಮ್ ಸಾಂಗ್ಸ್ ಏನ್ ಮಾಡ್ತೀವಿ ಸರ್, ಫಿಲ್ಮ್ ಸಾಂಗ್ ತಗೊಂಡು ಡಬ್ ಮಾಡ್ತೀವಿ ಸರ್ ಕನ್ನಡದೊಳಗೆ.
ಹಾ
ಬಟ್ ಜನಪದ ಅಲ್ರಿ, ಹಾ, ಬರೇ ಜಸ್ಟ್ ಈ ತರ ಕವರ್ ಸಾಂಗ್ ತರ ಜನ ಇದನ್ ಮಾಡ್ತಿದ್ವಿ, ಡಬ್ ಮಾಡ್ತಿದ್ವಿ ಮೊದ್ಲೆಲ್ಲ.
ಹಾ ಹಾ ಡಬ್ ಟ್ಯೂನ್ ಗಿವನ್ ಅಥವಾ ಯೂಸ್ ಮಾಡ್ಕೊಂಡ ತಾವು ಸಾಹಿತ್ಯ ತಾವ ಎಲ್ಲಾರು ಸೇ ಹಾ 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 ಹಾ
ನಾಲ್ಕು ಹಾ, ಅದನ್ನ ಇದನ್ ಮಾಡ್ಕೊಂಡು ಕಾಪಿರೈಟ್, ಹಾ ಸರ್, ಓನ್ ಆಗಿ ಏನಾದ್ರು ಬರೋದು ಕಾಪಿರೈಟ್ ಬೀಳಾರ್ದಂಗ ಆ ಮ್ಯೂಸಿಕ್ಕಿಗೆ ನಾವು ಕನ್ನಡ ಇದನ್ ಮಾಡ್ತಿದ್ವಿ ಸರ್.
ಓಕೆ.
ಅದು ಆದ ತಕ್ಷಣ ಏನ್ ಮಾಡಾಕತ್ತೀವ್ರಿ, ಈಗ ಬಿಟ್ಟಿದೆ ಸರ್ ಅದು.
ಈಗ
ನಮ್ಮ ಬ್ರದರ್ ಈ ತರ ನಮ್ಮ ಅಣ್ಣ ಅದು ಲೈನ್ ಮ್ಯಾನ್ ಇದ್ರು ಸರ್.
ಓಹೋ
ಸೊ ಅದು ಲೈನ್ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರ ಸರ್ ಅಣ್ಣ.
ತಮ್ಮ ಬ್ರದರ್.
ಹಾ, ಅಣ್ಣ ಸರ್.
ಓಹೋ
ಅಣ್ಣ ಡೆತ್ ಆದ ತಕ್ಷಣ ಸ್ವಲ್ಪ ಮನಿ ಪರಿಸ್ಥಿತಿನೂ ಭಾಳ ಇದಾಯ್ತಲ್ರಿ. ಸೊ ಇದೆಲ್ಲ ಮ್ಯೂಸಿಕ್ ಅದು ಬೇಡಪ್ಪ ಅಂತಂದು ಸುಮ್ ಇದು ಆದ ಸರ್. ನಾ ಬಿಟ್ಟು ಬಿಟ್ಟಾರೆ ಅಲ್ಲಿಗೆ. ಹಾ, ಸ್ಟಾಪ್ ಮಾಡಿದ್ದಾರೆ.
ಮ್ಯೂಸಿಕ್ ಬಿಟ್ಟು ಬಿಟ್ಟಿದ್ರಿ, ಅದರ ವಿದ್ಯಾಭ್ಯಾಸ ಮುಗಿಸ್ಕೊ ಬಿಟ್ರಿ.
ಹಾ, ಮುಗಿಸ್ಕೊಂಡ್ ಬಿಟ್ಟೆ ಸರ್. ಅವಾಗೆ ನಂದು ಬ್ಯಾಚುಲರ್ ಮ್ಯೂಸಿಕ್ ಮುಗಿದ್ ಸರ್. ಅವಾಗ ಡಿಗ್ರಿ ಮುಗಿಯೋಣ ಬಿಟ್ಟೆ ಸರ್.
ಹೋ ಹೋ ಹೋ.
ಬಿಟ್ಟ ತಕ್ಷಣ ಏನಾತ್ರಿ, ಅದು ಅಣ್ಣನ ಜಾಬ್ ಅದು ನನಗೆ ಇದನ್ನ ಮಾಡಿದ್ ಸರ್. ಅಣ್ಣ, ನಮ್ಮ ಬ್ರದರ್ದು ಅಣ್ಣನ ಜಾಬ್ ಸರ್.
ಈಗ ನಿಮ್ಮ ಬ್ರದರ್ ಅವರು ಮರಣಾನಂತರ ಅವರ ಒಂದು ಜಾಬ್ ಏನು ಕೆ ಬಿ ಒಳಗ ಇದ್ದಂತ ಜಾಬ್ ತಮಗ್ ಬಂತು.
ಹ್ಮ್ ನನಗೆ ಕೆ ಬಿ ಒಳಗೆ ಸರ್. ಹಾ ಹಾ ಸರ್, ನನಗೆ ನನಗೆ ಬಂದ್ ಸರ್.
ಈಗ ವೃತ್ತಿಯಲ್ಲಿ ತಾವು ಒಬ್ಬ ಸರ್ಕಾರಿ ಏನು ಉದ್ಯೋಗಿಗಳು.
ಹಾ, ಇಂಜಿನಿಯರ್, ಹಾ ಸರ್, ಉದ್ಯೋಗಿ. ಅದೆಲ್ಲ ನಮ್ಮ ಅಣ್ಣ ಕೊಟ್ಟಿದ್ದು ಸರ್. ಅಣ್ಣ ಎಲ್ಲ ಇದನ್ನ ಮಾಡಿದ್ದೆ.
ಹೀಗಾಗಿ ತಮ್ಮ ಒಂದೇನಿದು ಸಂಗೀತ ಅಥವಾ ಏನು
ಹಾ ಸರ್, ಎಲ್ಲ ಡ್ರಾಪ್ ಔಟ್ ಮಾಡಿಬಿಟ್ಟೆ ಸರ್ ನಾಳೆಗೆ. ಬೇಡ ಬೇಡ, ಯಾಕಂದ್ರೆ ಯಾವ್ದಕ್ಕೂ ನೆಮ್ಮದಿ ಇರ್ಲಿಲ್ಲ ರೀ ಅವಾಗ. ಸೊ ಬೇಡ ಅಂತ ಬಿಟ್ಟ ತಕ್ಷಣ ಏನಾಯ್ತು ಸರ್, ನಮ್ದೆಲ್ಲ ನಮ್ಮ ಸ್ಟಾಪ್ದವರೆಲ್ಲ ಈ ತರ ಎಲ್ಲ ಚಲೋ ನಮ್ದೆಲ್ಲ ಮೊದ್ಲಿನ ಸಾಂಗ್ ಕೇಳ್ತಿದ್ರು ಸರ್ ಅವ್ರು.
ಇಷ್ಟೆಲ್ಲ ಮೊದ್ಲಿನ ಇಲ್ಲ ನಿಮ್ಮ ಹಾಡ ಚಲೋ ಅದಾವು, ನೀವು ಸ್ಟಾಪ್ ಮಾಡಬೇಡ ಅಂತೇಳಿ ಎಲ್ಲರೂ ಸೇರಿ ನೀವು ಒತ್ತಾಯ ಮಾಡ್ಯಾರ ಅಂತೇಳಿ ನಾ ಕೇಳೀನಿ.
ಹಾ ಸರ್, ಚಲೋ ಅದ. ಹಾ, ಎಲ್ಲ ಇದನ್ನ ಮಾಡಿ, ಹೌದು ಸರ್, ಒತ್ತಾಯ ಮಾಡಿದ್ರು ಸರ್. ಆವಾಗ ಏನ್ ಮಾಡಿದಾರೆ, ನಮ್ಮ ಫ್ರೆಂಡ್ ಸಚಿನ್ ಅಂತಿದ್ದ ಸರ್ ಉಡುಪಿ ಒಳಗ.
ಓಕೆ,
ಅವ ಮೊದ್ಲೆಲ್ಲ ಇಬ್ರು ಕೂಡ ಮಾಡ್ತೀವಿ ಸರ್ ಸಾಂಗ್ಸ್ ಅದೆಲ್ಲ.
ಸಾಂಗ್ಸ್
ಸೊ ಅವನಿಗೆ ಕಾಂಟ್ಯಾಕ್ಟ್ ಮಾಡಿದಾರೆ. ಅವ ಒಂದು ಹೊಸದ ರೆಕಾರ್ಡಿಂಗ್ ಸ್ಟುಡಿಯೋನ ಮಾಡ್ಯಾನ ಸರ್, ಉಡುಪಿ ದೃಷ್ಟಿ ಕ್ರಿಯೇಷನ್ ಅಂತಂದ್ ಸರ್.
ಓಕೆ,
ಸೊ ಅವನಿಗೆ ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಅವ ಒಂದ್ ಸಾಂಗ್ ಮಾಡುವ ಮಂಜು ಅಂತ ಹೇಳಿದ ತಕ್ಷಣ ಆ ಸಾಂಗ್ ಅವಾಗೆ ಮಾಡಿ ಸರ್ ನಾ ರೀಸೆಂಟ್ ಆಗಿ ರೀಸೆಂಟ್ ಆಗಿ ಮಾಡ್ಯಾನ. ಅದು ಸ್ವಲ್ಪ ಇನ್ಸ್ಟಾದೊಳಗೆ ಫುಲ್ ವೈರಲ್ ಇತ್ತು ಸರ್ ಅದು ಸ್ವಲ್ಪ. ಹಾ, ವೈರಲ್ ಐತ್ ಸರ್ ಅದು.
ಇನ್ಸ್ಟಾಗ್ರಾಮ್ದಾಗ ಫುಲ್ ವೈರಲ್ ಆಗೈತಿ.
ನಾನು ನಿನ್ಗಾಗಿ ಬಾಣಿಂದ ಚಂದಿರ ತರುವೆ ಅಂತ.
ಈಗ ನೀವು ಹಾಡಿದ್ದ ಒಂದೆರಡು ಸಾಂಗ್ ನಮ್ಮ ವೀಕ್ಷಕರಿಗೋಸ್ಕರ ಒಂದೆರಡು ಹಾಡಬೇಕು.
ಹಾ
ನಾನು ನಿನ್ಗಾಗಿ ಬಾನಿಂದ ಚಂದಿರ ತರುವೆ, ನಿನ್ನ ಖುಷಿಗಾಗಿ ಹೂಗಳಂತೆ ತಾರೆ ಸುರಿವೆ, ಮಳೆ ಹನಿಗಳಿಗೆ ಕಾವಲಾಗಿರುವೆ, ನಿನ್ನ ಪ್ರತಿಗಳಿಗೆ ಜೋಪಾನನ ಮಾಡುವೆ, ನಾನು ಬಲವಾಗಿ ದೇವರಲ್ಲಿ ನಿನ್ನೆ ಕೋರುವೆ, ನೀನು ಎಷ್ಟೇನೆ ಬೇಡ ಅಂದ್ರು ನಿನ್ನೆ ಪ್ರೀತಿಸುವೆ.
ನೆತ್ತಿಯ ಮೇಲಿನ ಚಂದಿರ ನಿನಗಿತ್ತ ನನ್ನ ಹುಡುಗ ಸಾಹಿತ್ಯ ಯಾರು ಬರ್ದಾರ ಮಂಜೂರ ಗೊತ್ತಾಗಲ್ಲ, ಭಾರಿ ಇಂಪೈತ್ ಕೇಳಾಕ.
ನಾವು ನಾವು ಟೆಂತ್ ಇದ್ದಾಗ ಸರ ನಿಂಗಪ್ಪ ಉಪ್ಪಲ್ದೇನ ಅಂತ ನಮ್ಮ ಫ್ರೆಂಡ್ ಸರ್.
ನಿಮ್ ಫ್ರೆಂಡ್ ಮೆಚ್ಚುವಂತ ಸಾಹಿತ್ಯ.
ಹಾಂ,
ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಗಿಚ್ಚಿದ್ದಂಗ. ಈಗ ನಿಮ್ಮ instagram ಹಾಕೈತಿ, ಸಾಕಷ್ಟು ಜನ ಇದನ್ನ ವೈರಲ್ ಮಾಡ್ಯಾರ.
ಹಾಡ್ರ ವೈರಲ್ ಆಗಿ.
ಅದು ನಿಮ್ಮ ಒಂದು ಕಂಠದಾಗ ಬಂದತ್ತಲ್ಲ, ಭಾರಿ ಅಂದ್ರ ಅಚ್ಚ ಕಟ್ಟೊಳಗ ಹಾಡಿರಿ, ಇದು ಭಾರಿ ಎಲ್ಲಾರು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ಯಾರ. ಏ ಒಳ್ಳೆ ಸೊಗಸಾಗಿ ಮೂಡಿ ಬಂದತಿ ಹಾಡು.
ನೆತ್ತಿಯ ಮ್ಯಾಲಿನ ಚಂದಿರ ನಿನಗಿಂತಲೂ ನನ್ ಹುಡುಗಿ ಸುಂದರ, ಅವಳು ಹಾಕಿದ ಕೈಯಲ್ಲಿ ಉಂಗುರ ನನ್ನ ಮನದಾಗ ಕಟ್ಟ್ಯಾವ ಹಂದರ. ಪ್ರೀತಿಯ ಪತ್ತರ ಕಳಿಸಿನ ಕಿಗಿ ಹತ್ತಿರ ಉತ್ತರ ಬರಿತಾಳೆನಾ, ನನ್ನ ಹತ್ತಿರ ಬರತಾಳೆನಾ. ನೀ ಬಂದಿದಿ ನಮ್ಮೂರ ಜಾತ್ರೆಗೆ, ಹಬ್ಬದೂಟದಂಗ ನನ್ ಕಣ್ಣಿಗಿ, ನೀ ಮಾಡಿದ ಕಣ್ಣ ಸನ್ನಿಗಿ ಸಿಡಲ್ ಹೊಡೆದಂಗಾಯ್ತು ನನ್ ಎದಿಗಿ. ಮನದ ಮಾತಿಗೆ ಮರುಳಾಗೇನೆ ಅಂಬಾರದ ಚೆಲುವೆ ನೀನ, ನನ್ನ ಬಂಗಾರದ ಹೂವೇ ನೀನ. ತುಸುಗುಳ್ಳೆ ಬೀಳುವ ಆ ಕೆನ್ನೆಗೆ ಕದ್ದು ಮುತ್ತ ಕೊಡಲೇನು ನಾನು ಮೆಲ್ಲಗೆ, ನೀ ಮುಡಿದ ಜಡೆಯಲ್ಲಿ ಮಲ್ಲಿಗೆ ಬಡಸಿ ಹೋಗ್ಯಾವ ನನ್ನಯ ಬೆನ್ನಿಗೆ. ತಬ್ಬಲಿ ನಾನಿಲ್ಲಿ ತಬ್ಬಿಕೋ ನನ್ನನ್ನು ಅಂಬಾರದ ಅಂಗಳದೊಳಗ, ಆ ಚಂದಿರನ ಎದುರೊಳಗ. ನೆತ್ತಿಯ ಮ್ಯಾಲಿನ ಚಂದಿರ ನಿನಗಿಂತಲೂ ನನ್ ಹುಡುಗಿ ಸುಂದರ, ಅವಳು ಹಾಕಿದ ಕೈಯಲ್ಲಿ ಉಂಗುರ ನನ್ನ ಮನದಾಗ ಕಟ್ಟ್ಯಾವ ಹಂದರ.
ಇವಕ್ಕೆಲ್ಲ ಲಿರಿಕ್ಸ್ ಬರ್ದವ್ರು ಸರ, ಸಾಹಿತ್ಯ ಬರ್ದವ್ರು. ಅದು ಪ್ರೀತಿ ಮಾಡೋ ಟೈಮಿನಾಗ ನೀನ ಗಂಡ ಅಂದೆ ಆ ಸಾಂಗ್ ಒಂದು, ಮತ್ತು ನಾನು ನಿನಗಾಗಿ ಬಾಣಿಂದ ಚಂದಿರ ತರುವೆ ಅಂತ ಅದೊಂದು ಸಾಂಗ್.
ಹ್ಮ್
ಅದಕ್ಕೆ ಇಬ್ಬ ಎರಡಕ್ಕೂ ಲಿರಿಕ್ಸ್ ಬರ್ದವ್ ನಮ್ಮ ಮೈನು I B M ಅಂತ ಸರ್.
ಅದ್ಭುತ ಸಾಹಿತ್ಯ ಬರ್ದಾರ. ಮತ್ತ ಆ ಆ ಸಾಹಿತ್ಯಕ್ಕೆ ತಕ್ಕಂತ ತಮ್ಮ ಕಂಠದಿಂದ ಏನ್ ಬಂದತ್ಲ ಹಾಡು ಭಾರಿ ಸೂಪರ್, ಭಾರಿ ವೈರಲ್ ಆಗ್ಯಾವ. ಇಂತಾವು ಉತ್ತರ ಕರ್ನಾಟಕದ ಸಾಕಷ್ಟು ಪ್ರತಿಭೆಗಳು ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಸಿಗ್ತಾರ. ಏನ ದಕ್ಷಿಣ ಕರ್ನಾಟಕದಕ್ಕಿಂತ ಮೀರಿಸುವಂತ ಕಲಾವಿದರು, ಕಲೆಗಳು ಸಾಕಷ್ಟು ಅದಾವ್ರಿ.
ಹೌದು ಸರ್, ಭಾಳ ಅದಾರ ಸರ್, ಭಾಳ ಅದಾರ. ಹೌದು ಹೌದು, ಬರ್ಬೇಕು ಸರ್ ಅಷ್ಟೇ ಸರ್.
ಸ್ವಲ್ಪ ಬೆಳಕಿಗೆ ಬರ್ಬೇಕಾಗೈತಿ. ಆ ಈಗ ನಿಮ್ ಪ್ರತಿಭೆಯನ್ನ ಈಗ ಗುರ್ಸಾಕತ್ತಾರ. ಇನ್ನೂ ಹೆಚ್ಚಿನ ಪ್ರಮಾಣದಾಗ ತಮಗ ಪ್ರೋತ್ಸಾಹ ನಮ್ಮ ಉತ್ತರ ಕರ್ನಾಟಕ ಭಾಗದವ್ರ ಕೊಡ್ಬೇಕಂತ ಹೇಳಿ ನಾ ಎಲ್ಲಾ ವೀಕ್ಷಕರಿಗೆ ಹೇಳ್ತೇನೆ. ಮಂಜು ಪೂಜಾರಿ ಅವರ ಒಂದು ಏನ್ ಕಂಠ, ಅದ್ಭುತವಾದಂತ ಕಂಠ. ಈಗ ಹೆಚ್ಚು ಕಡಿಮೆ ಅವರಿಗೆ ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಇಪ್ಪತ್ಮೂರು ವರ್ಷ ಆದರೂ ಅವರ ಹಾಡನ್ನ ತಾವು M R S U YouTube ಚಾನಲ್ದಾಗ ಆ ಎಂ ಆರ್ ಎಸ್ ಯು ಅವ್ರೇನವರು ಯೂಟ್ಯೂಬ್ ಸಂಗೀತ ಇವ್ರು ಅದಾರಲ್ಲ, ಆ ನಮ್ಮ ಮಂಜು ಪೂಜಾರಿ ಅವರಿಗೆ ಸಾಕಷ್ಟು ಪ್ರೋತ್ಸಾಹ ಮಾಡಿ ಆ ಆಲ್ಬಮ್ ಅನ್ನು ತಯಾರು ಮಾಡ್ಯಾರ. ನೀವು ಅದನ್ನ ಒಂದು ಯೂಟ್ಯೂಬ್ ಚಾನಲ್ ಹೋರಿ, ಇಲ್ಲ ಮಂಜು ಪೂಜಾರಿ ಅವರ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಹೋರಿ, ಅವ್ರು ಹಾಡಿರ್ತಕ್ಕಂಥ ಹಾಡುಗಳು ಆ ಇನ್ಸ್ಟಾಗ್ರಾಮ್ದಾಗ ಅಪ್ಲೋಡ್ ಮಾಡ್ಯಾರ, ಸಾಕಷ್ಟು ವೈರಲ್ ಆಗ್ಯಾವ. ಇನ್ನೂ ಈಗ ಒಂದು ಸಂಗೀತ ಲೋಕಕ್ಕೆ ಮಂಜು ಪೂಜಾರಿ ಅವರು ಈಗ ಪದಾರ್ಪಣೆ ಮಾಡ್ಯಾರ.
ಸಾಕಷ್ಟು ಅವರಿಗೆ ಇನ್ನೂ ಪ್ರೋತ್ಸಾಹ ಬೇಕು, ಇನ್ನೂ ಹೆಚ್ಚು ಎತ್ತರಕ್ಕೆ ಮಂಜು ಪೂಜಾರಿ ಬೆಳೀಲಿ ಅಂತೇಳಿ ನಾವೆಲ್ಲರೂ ಅವ್ರನ್ನ ಕೇಳ್ಕೊಳ್ಳೋಣ, ಬೆಳೆಸೋಣ. ಪ್ರತಿಭೆಯನ್ನ ಇನ್ನೊಂದು ಸಂಗೀತ ಒಂದು ವಿದ್ಯಾಭ್ಯಾಸನೂ ಕೂಡ ಅವರು ಮೂರು ವರ್ಷದ ವಿದ್ಯಾಭ್ಯಾಸನೂ ಮುಗಿಸ್ಯಾರ. ಎಲ್ಲವೂ ಅವರಿಗೆ ಒಂದು ಆಸರೆ ಆಗಲಿ ಅಂತೇಳಿ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮಂಜು ಅವರ
ಇದೇ ಥರ ನಮಗೆ ಪ್ರೋತ್ಸಾಹ ಮಾಡಿದ್ರೆ ಇನ್ನೂ ಸ್ವಲ್ಪ ನಮಗೂ ಖುಷಿ ಆಗುತ್ತೆ ಸರ್. ಚಲೋ ಚಲೋ ಸಾಂಗ್ಸ್ ಎಲ್ಲ ಇದನ್ನ ಮಾಡಿ ನಿಮಗೆಲ್ಲ ಚಲೋ ಇದನ್ನ
ಇಲ್ಲ ಆ ಖಂಡಿತ ನೀವು ಇನ್ನೂ ಎತ್ತರಕ್ಕೆ ಸ್ಥಾನಕ್ಕೆ ಬೆಳೆದ ಬೆಳಿತೀರ ಅನ್ನೋದು ಆ ನಂಬಿಕೆ ಐತಿ. ಇನ್ನು ಸಾಕಷ್ಟು ವಾಹಿನಿ ಒಳಗ ತಾವು ಗುರುತಿಸ್ಕೋಬೇಕು, ಗುರುತಿಸ್ಕೋತೀರಿ ಅಂತೇಳಿ ನಮ್ಮ ಇದು ಐತಿ.
ಎಲ್ಲ ನಮ್ಮ ಇನ್ಸ್ಟಾ ಫ್ಯಾಮ್, ಯೂಟ್ಯೂಬ್ ಎಲ್ಲ ನಮ್ಮ ವೀಕ್ಷಣೆಗಾರಗಳದ ಆಶೀರ್ವಾದ ಇದ್ರೆ ಅದು ಆಗುತ್ತೆ ಸರ್.
ಕಣ್ ಎಲ್ಲಾ ಫಾಲೋವರ್ಸ್ ಇಲ್ಲ, ಅದರ ಅವರ ಆಶೀರ್ವಾದ ಅನ್ನೋಕ್ಕಿಂತ ನಿಮ್ಮ ಒಂದು ಇದು ಶ್ರಮ ಇದಕ್ಕೆ ಬಾಳ್ ಬೇಕು.
ನಾ ಮೊದಲೆಲ್ಲ ಅಲ್ಲಿ ಇಲ್ಲಿ ಹಾಡ್ತಿದ್ದೆ ಸರ್. ಬಟ್ ನನಗೆ ಇಲ್ಲಿ ಜನಪದ ಲೋಕಕ್ಕೆ ಒಂದು ಒಂದು ಜನಪದ ಲೋಕ ಅಂದ್ರೆ ಹೆಂಗಪ್ಪ ಆಯ್ತಂತ ಹೇಳಿ ಹೇಳ್ತಾರಂದ್ರೆ ನಮ್ಮ ಎಮ್ ಆರ್ ಎಸ್ ಯು ಟೀಮ್ದವ್ರು sir. M R S M R S M R S U music ಅಂತ sir.
M R S ಸ್ಟುಡಿಯೋದವ್ರು Music okay ಏ ಹಾ
D J Aravind Umarani ಅಂತ ಆಲ್ಮೋಸ್ಟ್ ಅಲ್ಲ ಸರ್ ಅವ್ರು. ಅವರೆಲ್ಲ ನಮ್ಮನ್ನು ಇದನ್ನ ಮಾಡಿ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ ಅಣ್ಣ ಈ ಥರ ಆಯ್ತಂತ ಒಂದೇ ಒಂದೇ ಸತ ನನ್ನ ಸಾಂಗ್ ಕೇಳಿದ್ರಿ ಅವ್ರು. ಅಣ್ಣಾಜಿ ನೀವು ಬಂದು ಬಿಡ್ರಿ ಅಂತಂದ್ರಿ. ನಾವು ಮರುದಿನ ಹೋಗಿ ಒಂದು ಸಾಂಗ್ ಕೊಟ್ಟಾರ ಸರ್.
ಹಾ
ಅವತ್ತೇ ರೆಕಾರ್ಡ್ ಮಾಡೀನಿ ಆ ಸಾಂಗ್ ಅಷ್ಟು.
ಆಲ್ಬಮ್ ಮಾಡಿದಾರ ಅವರು,
ಹಾಂ, ಅಲ್ಲಿ ಹೋದ್ವಿ ಅಂದ್ರೆ ಪ್ರ ಪ್ರತಿಯೊಬ್ಬ ಯಾರೇ ಗ್ರಾಮೀಣ ಪ್ರತಿಭೆ ಇದ್ರು ಸರ್, ಸ್ವಲ್ಪ ಏನಾರ ಹಾಡೋ ಆಸಕ್ತಿ ಇತ್ತಂದ್ರೆ ಅಲ್ಲಿ ಹೋದ್ವಿ ಅಂದ್ರೆ ಅಲ್ಲೊಂದು ನಮ್ಮ ನಮಗೊಂದು ಲೈಫ್ ಮಾಡ್ಕೊಡ್ತಾರೆ ಸರ್, ಲೈಫ್ ಮಾಡ್ಕೊಡ್ತಾರೆ.
ಲೈಫ್ ಮಾಡ. ಇನ್ನೊಂದು ನಾನು ನಾನು ಹೇಳಲೇಬೇಕು, ಅದಾಗ M R S U studio ಭಾರಿ ಅಂದ್ರೆ ಭಾರಿ ವರ್ಕ್ ಮಾಡಕತ್ತೈತಿ.
ಹಾಂ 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 ಹೌದು
ಇಂಥ ಮಂಜು ಪೂಜಾರಿ ಅವರಂತಹ ಸಾಕಷ್ಟು ಪ್ರತಿಭೆಗಳನ್ನ ಸಾಕಷ್ಟು ಪ್ರತಿಭೆಗಳನ್ನ ಸಾಕಷ್ಟು ಗಾಯಕರನ್ನ ಆ ಸ್ಟುಡಿಯೋದಾಗ ಅವ್ರನ್ನ ಬೆಳೆಸ್ಯಾರ.
ಹೌದು ಸರ್, ಭಾಳ ಹಾಂ ಹೌದು ಸರ್, ಹೌದು
ಆ ಸ್ಟುಡಿಯೋಕ್ಕೆ ನಾವು ಆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಎಂ ಆರ್ ಎಸ್ ಸ್ಟುಡಿಯೋದಿಂದ ಸಾಕಷ್ಟು ಗೀತೆಗಳು, ಸಾಹಿತ್ಯಗಳು ಹೊರಹೊಮ್ಮ್ಯಾವು.
ಹೌದು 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 ಸರ್.
ಅದು ಅವ್ರಿಗೆ ನಾನು ಎಷ್ಟು ಅಭಿನಂದನೆಗಳು ಹೇಳಿದ್ರು ಸಾಲದು.
ನಾವು ಯಾವತ್ತಿಗೂ ಚಿರಋಣಿ ಸರ್ ಅದಕ್ಕೆ, ಯಾವತ್ತಿಗೂ ಅದಕ್ಕೆ ಚಿರಋಣಿ. ಬಟ್ ಅಲ್ಲಿ ಪ್ರತಿ ಯಾರೇ ಹೋಗಲ್ರಿ, ಒಬ್ಬ ಕುಟುಂಬದಕ್ಕಿಂತ ಹೆಚ್ಚಾಗಿ ನೋಡ್ಕೋತಾರೆ ಸರ್ ಅಲ್ಲಿ ಅಲ್ಲಿ ಹಾಂ, ಈ ಥರ ಮ್ಯೂಸಿಕ್ಕಿಗೆ ಸ್ವಲ್ಪ ಏನರ ಇದು ಆಯ್ತಂದ್ರೂ ಆನ್ the spot ಯಾವುದಕ್ಕೆ ತಕ್ಷಣ ಇದನ್ನು ಮಾಡ್ತಾರೆ ಸರ್.
ಹೌದೌದು, ಎಸ್ ಸರ್, ಓಕೆ. ವೀಕ್ಷಕರೇ, ಮಂಜು ಪೂಜಾರಿ ಅವರ ಇನ್ಸ್ಟಾಗ್ರಾಮ್ ಹೋರಿ, ಆ ಇನ್ಸ್ಟಾಗ್ರಾಮ್ಗೆ ಹೋಗಿ ಮಂಜು ಪೂಜಾರಿ ಅವರು ಹಾಡಿರ್ತಕ್ಕಂಥ ಹಾಡುಗಳು ಅಪ್ಲೋಡ್ ಮಾಡ್ಯಾರ. ಮತ್ತು M R S U YouTube channel ಹೋರಿ, ಅದ್ರಾಗೂ ಮಂಜು ಪೂಜಾರಿ ಅವರು ಅಥವಾ ಮಂಜು ಪೂಜಾರಿ ಅವರಂತ ಸಾಕಷ್ಟು ಗಾಯಕರ ಹಾಡುಗಳನ್ನ ಆ ಸ್ಟುಡಿಯೋದವರು ಬೆಳೆಸ್ಯಾರ. ತಾವು ನೋಡ್ರಿ, ಅವ್ರನ್ನ ಪ್ರೋತ್ಸಾಹ ಮಾಡ್ರಿ ಅಂತೇಳಿ ನಮ್ಮ ಬದುಕಿನ ಭಂಡಾರ ಚಾನಲ್ ಮುಖಾಂತರ ತಮ್ಗೆ ಕೇಳ್ಕೊಳ್ತಾ ಇದ್ದೇನೆ. ಮಂಜು ಪೂಜಾರಿ ಅವರು ನಮ್ಮ ಜೊತೆ ಸಮಯವನ್ನು ಕೊಟ್ಟು ಏನೋ ಒಂದ್ ನಾಲ್ಕು ಅನುಭವಗಳನ್ನ ಹೇಳಿದಾರ. ಅವರಿಗೆ ನಾನು ವಂದನೆಗಳನ್ನ, ಅಭಿನಂದನೆಗಳನ್ನು ತಿಳಿಸ್ತೇನೆ.
ಇನ್ನೊಂದ್ರಿ ಸರ್, ಅಲ್ಲಿಂದ ಬಂದು ನಮ್ಮಂಥ ಗ್ರಾಮೀಣ ಪ್ರತಿಭೆಗಳಿಗೆ ಗುರ್ತಾರಂತಂದ್ರೆ ರಿಯಲಿ thank you sir ನಿಮಗೆ. ಇನ್ನೂ ನಿಮ್ಮದು ಚಾನಲ್ ಎಲ್ಲ ಗ್ರೋ ಅಲ್ಲ ಸರ್, ಇನ್ನೂ ರಗಡ್ ಜನ ಪ್ರತಿಭೆಗಳು ಅದಾರ ಸರ್. ಸೊ ಅವ್ರನ್ನೆಲ್ಲರನ್ನೂ ಗುರ್ತಿಸ್ಕೊಂಡು ನೀವು ಅವ್ರ ಅವ್ರ ಹತ್ರ ಇದನ್ನ ಮಾಡಿ ಅವ್ರದ್ದು ಈ ಥರ ಒಂದು ಸಣ್ಣ ಸಣ್ಣ ಪುಟ್ಟ ಇಂಟರ್ವ್ಯೂ ಇದನ್ನ ಮಾಡ್ಕೊಂಡು ಇದನ್ನ ಮಾಡಿದ್ರೆ ಅವರು ಸ್ವಲ್ಪ ಬೆಳಕಿಗೆ ಬರ್ತಾರೆ ಸರ್.
ಓಕೆ, ತಾವು ಸಜೆಷನ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಹಾಂ ಹಾಂ.
ಇದೇ ಏಪ್ರಿಲ್ ಎಂಟನೇ ತಾರೀಕಿಗೆ ಮಂಜು ಪೂಜಾರಿ ಅವರ ಒಂದು ಹೊಚ್ಚು ಹೊಸ ಒಂದು ಇವರು ಹಾಡಿರ್ತಕ್ಕಂಥ ಹೊಚ್ಚು ಹೊಸ ಒಂದು ಹಾಡ ರಿಲೀಸ್ ಆಗ್ತಾ ಇದೆ. ಆ ಹಾಡದ ಹೆಸರು ಹೃದಯವನ್ನ ಹೃದಯವನ್ನೇ ಕದ್ದವಳೆ.
ಕದ್ದವಳ
ಈ ಒಂದು ಆ, ಹಾಡು ಫಯಾಜ್ ಕುಷ್ಟಗಿ ಅವರ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಬಿಡುಗಡೆ ಮಾಡಕತ್ತಾರ.
ಫಯಾಜ್ ಕುಷ್ಟಗಿ ಅವರ.
ತಾವೆಲ್ಲರೂ ಅದನ್ನ ವೀಕ್ಷಣೆ ಮಾಡ್ರಿ. ಮಂಜು ಪೂಜಾರಿ ಅವರಿಗೆ ಆತು, ಆ ಚಾನಲ್ ಆಯ್ತು, ಶುಭ ಹರಿಸ್ರಿ ಅಂತೇಳಿ ನಾ ಕೇಳ್ಕೊಳ್ತಾ ಇದ್ದೇನೆ.
Thank you.
Hello friends, ಎಲ್ಲಾರ್ಗು ನಮಸ್ಕಾರ. ಇದ ಎಂಟನೇ ತಾರೀಕಿಗೆ ಫಯಾಜ್ ಕುಷ್ಟಗಿ ಅನ್ನೋ ಯೂಟ್ಯೂಬ್ ಚಾನಲ್ದಾಗ ಹೃದಯವ ಕದ್ದವಳೆ ಅಂತೇಳಿ ಸಾಂಗ್ ಬರಾಕತ್ತೈತಿ. ಎಲ್ಲಾರು ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಆದಷ್ಟು ನಿಮ್ ಫ್ರೆಂಡ್ಸಿಗೆ ಶೇರ್ ಮಾಡ್ರಿ. ಧನ್ಯವಾದಗಳು.
ಈ ಹೃದಯವನ್ನೇ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ ಸಂದೀಪ್ ಮಾತಾಡ್ತಾ ಇದ್ದೀನಿ. ಫಯಾಜ್ ಕುಷ್ಟಗಿ ಅವರ ಮ್ಯೂಸಿಕ್ ಡೈರೆಕ್ಷನ್ ನಲ್ಲಿ manju pujari ಅವರು ಹಾಡಿರುವ ಕೆಜಿಎಂ ಹಿರೇಬನ್ನಿಗೋಳ್ ಅವರ ಸಾಹಿತ್ಯದಲ್ಲಿ ಮೂಡಿ ಬಂದಿರುವ ಹೃದಯ ಕದ್ದವಳೆ ಎಂಬ ಆಲ್ಬಮ್ ಸಾಂಗ್ ಇದೇ ಏಪ್ರಿಲ್ ಎಂಟನೇ ತಾರೀಕು ಫಯಾಜ್ ಕುಷ್ಟಗಿ ಯೂಟ್ಯೂಬ್ ಚಾನೆಲ್ ನಾಗ ಸಾಂಗ್ ರಿಲೀಸ್ ಆಗುತ್ತೈತಿ. ಪ್ಲೀಸ್ ಹೋಗ್ರಿ, ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. Thank you.
ಈ ಹೃದಯವನ್ನೇ.